ರಾಜ್ಯದಲ್ಲಿ ಮತ್ತೆ ಬಿಜೆಪಿ ರೆಬೆಲ್ಸ್ ಫುಲ್ ಆಕ್ಟಿವ್ ಆಗಿದ್ದಾರೆ. belagavi ಯ ಗೋಕಾಕ್ ಜಾತ್ರೆ ನಿಮಿತ್ತವಾಗಿ ಸಮಾಗಮ ನಡೆದಿದೆ. ದೇಗುಲದಲ್ಲಿ ಲಕ್ಷ್ಮೀದೇವಿ ದರ್ಶನವನ್ನ ಪಡ್ಕೊಂಡಿದ್ದಾರೆ ನಾಯಕರು. ದರ್ಶನದ ಬಳಿಕ ರಮೇಶ್ ಜಾರಕಿಹೊಳಿ ಕಚೇರಿಯಲ್ಲಿ ಸಭೆ ಮಾಡಿದ್ದಾರೆ. ಪ್ರತ್ಯೇಕವಾಗಿ ಸಭೆಯನ್ನು ಮಾಡಿಕೊಂಡು ಕೆಲವು ವಿಚಾರಗಳ ಬಗ್ಗೆ ಚರ್ಚೆ ಕೂಡ ಮಾಡಿದ್ದಾರೆ. ಬಿಜೆಪಿ ರಾಜ್ಯಾಧ್ಯಕ್ಷ ಆಯ್ಕೆ ಮಾಡುವ ಬಗ್ಗೆ ಚರ್ಚೆ ನಡೆದಿದೆ. ಯತ್ನಾಳ್ ಅವರನ್ನ ಮತ್ತೆ ಕರ್ಕೊಂಡು ಬರುವ ಕುರಿತು ಕೂಡ ಚರ್ಚೆ ನಡೀತಾ ಇದೆ. ಜಾತ್ರೆ ಆದಮೇಲೆ ಮತ್ತೊಮ್ಮೆ ಸಭೆ ಮಾಡಬೇಕು ಅಂತ ನಿರ್ಧಾರ ಮಾಡಿದ್ದಾರೆ. ನಿನ್ನೆ ಜಾತ್ರೆಗೆ ಭೇಟಿ ನೀಡಿ ತೆರಳಿದ್ರು ಯತ್ನಾಳ್ ಅವರು.
ನಾವು ಗೋಕಾಕಿನ ಲಕ್ಷ್ಮೀ ಜಾತ್ರೆಗೆ ಬಂದಿದ್ದೀವಿ. ನಾವು ಉಳಿದಿರ್ತಕ್ಕಂಥ ರಾಜಕಾರಣವನ್ನು ಈಗಾಗಲೇ ಒಂದು ಹಂತದಲ್ಲಿ ಮಾತಾಡಿದ್ದೀವಿ. ಹಾಗಾಗಿ ಜಾತ್ರೆ ಮುಗಿಸ್ಬಿಟ್ಟು ಎಲ್ಲರೂ ಒಟ್ಟಿಗೆ ಸೇರಿಬಿಟ್ಟು will give a report.
ಯಾಕೋ ಹೈಕಮಾಂಡ್ ಯಾಕೋ ಒಂದು ಟಾರ್ಗೆಟ್ ಅಂತ ಕೊಯ್ತಲ್ಲಲ್ವಾ?
ಜಾತ್ರೆ ಗೋಕಾಕ್ ಲಕ್ಷ್ಮೀ ಜಾತ್ರೆ ಆಶೀರ್ವಾದ ತಗೊಂಬಿಟ್ಟು ಹೇಳ್ತೀವಿ.
ಕಾರ್ಯಕರ್ತರಲ್ಲೂ ಗೊಂದಲ ಇದೆ.
ನಾವು ಗೋಕಾಕಿನ ಲಕ್ಷ್ಮೀ ಜಾತ್ರೆಗೆ ಬಂದಿದ್ದೀವಿ. ನಾವು ಉಳಿದಿರ್ತಕ್ಕಂಥ ರಾಜಕಾರಣವನ್ನು ಈಗಾಗಲೇ.